ಒಂದು ವೇಳೆ ಅವ್ರ ತಾಳ್ಮೆ ಪರೀಕ್ಷೆನೆ ಮಾಡಿದ್ರೆ ನಮ್ಗೆ ತಾಳ್ಮೆ ಇದೆ, ಬಟ್ ಆ ತಾಳ್ಮೆಗೂ ಮಿತಿ ಇದೆ. ಇ ವಿ ನೌಕರರ ಸಮಸ್ಯೆ ಸಂಬಳನೇ ಕೊಡ್ಲಿಲ್ಲ ಅನ್ನೋದು ಅವ್ರ ಸಮಸ್ಯೆ. ಸಂಬಳ ಕೊಡ್ರಿ ಅವರಿಗೆ ಸಮಯಕ್ಕೆ ಸರಿಯಾಗಿ, ಅವ್ರನ್ನ ಕಂಪನಿಯ ಸಂಸ್ಥೆಯ ನೌಕರನ್ನಾಗಿ ಮಾಡಿ. ಕಾಯಂ ನೌಕರರು ಏನಿದ್ದಾರೆ ಅವರಿಗೆ ವೇತನ ಹೆಚ್ಚಳ ಅರಿಯರ್ಸ್ ಇದು ಕೊಡ್ಲಿಲ್ಲ ಅನ್ನೋದು ಇವ್ರ ಬೇಡಿಕೆ. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡ್ಲೇಬೇಕು ಅನ್ನೋದು ಒತ್ತಾಯನೇ ಹೊರತು ಅಕಸ್ಮಾತ್ ನಿಮ್ಗೆ ಒಂದು ಇನ್ಸ್ಟಾಲ್ಮೆಂಟ್ ಅಲ್ಲದೆ ಇದ್ರೆ ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ರಿ.
ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಮತ್ತೆ ಕೆ ಎಸ್ ಆರ್ ಟಿ ಸಿಯ ಎಂ ಡಿ ಅವರು ಕೂಡ ಹದಿನೈದು ದಿನಗಳ ಕಾಲಾವಕಾಶಗಳನ್ನು ಕೂಡ ಕೊಟ್ಟಿದ್ರು. ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಇದೆಯಾ? ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳುತ್ತಾ? ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಹಾಗೂ ಎ I T U C ಸಂಘಟನೆಯ ಹಿರಿಯ ಮುಖಂಡರಾದಂತಹ ವಿಜಯ್ ಭಾಸ್ಕರ್ ಅವರಿದ್ದಾರೆ. ಅವರನ್ನು ನಾವು ಮಾತನಾಡಿಸೋಣ. ಸರ್, ಈಗ ಮತ್ತೆ ಸಾರಿಗೆ ನೌಕರರಿಗೆ ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಮತ್ತೆ ಹದಿನೈದು ದಿನ ಕಾಲಾವಕಾಶಗಳನ್ನು ಕೂಡ ಕೊಟ್ಟಿರುವಂತದ್ದು. ಈಗ ಯಾವ ರೀತಿಯಾಗಿ ಚಿಂತನೆಯನ್ನ ನಡೆಸಲಾಗಿದೆ? ಸರ್ಕಾರ ಏನೋ ದಿನ ದಿನವನ್ನ ದಿನಾಂಕವನ್ನು ನಿಗದಿ ಮಾಡಿದ್ಯಾ ಅಥವಾ ನಿಮ್ಮೊಂದಿಗೆ ಮಾತುಕತೆ ಮಾಡಲಿಕ್ಕೆ?
ಸರ್, ಈಗ ಅವರು ಎಮ್ ಡಿ ಅವರು ನಮಗೆ ಹಿಂದೆ ಪತ್ರ ಬರೆದಾಗ ನಾವೇನು ಉಪವಾಸ ಸತ್ಯಾಗ್ರಹನ ಪ್ಲ್ಯಾನ್ ಮಾಡಿದ್ವಿ ಮೂರು ನಿಗಮಗಳ ಮುಂದೆ ಹತ್ತೊಂಬತ್ತನೇ ತಾರೀಕಿಂದವರೆಗೂ, ಹದಿನೈದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಐದು ದಿವಸಗಳ ಉಪವಾಸ ಸತ್ಯಾಗ್ರಹನ ಪ್ಲ್ಯಾನ್ ಮಾಡಿದ್ವಿ. ನಾವು ಅದನ್ನು ನಿರಂತರವಾಗಿ, ಉಪವಾಸ ಸತ್ಯಾಗ್ರಹ ನಿರಂತರವಾಗಿತ್ತು, ಬಟ್ ಅದು ಸರದಿ ಉಪವಾಸ ಸತ್ಯಾಗ್ರಹ ಥರ ಆಗಿತ್ತು. ಎಲ್ಲ ಡಿವಿಷನ್ ಜನಗಳನ್ನು ನಾವು ಅದರಲ್ಲಿ ಇನ್ವಾಲ್ವ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ವಿ. ಅವರು ಎಮ್ ಡಿ ಅವರು K S R T C M D Shriman Akram Pasha ಅವರು ನಮಗೆ ಪತ್ರ ಬರೆದು, ನಾವು ಇನ್ನೊಂದು ಹದಿನೈದು ದಿವಸದ ಒಳಗಡೆ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಯಲ್ಲಿ ದಿನಾಂಕವನ್ನು ಕೊಡ್ತಾರೆ ಅಂತ. ಹದಿನೈದು ದಿವಸದಲ್ಲಿ ನಾವು ಸಭೆ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿಲ್ಲ. ಹದಿನೈದು ದಿವಸದ ಒಳಗಾಗಿ ನಾವು ಮೀಟಿಂಗ್ ಡೇಟನ್ನು, ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬೇರೆ ಬೇರೆ, ಈಗ ಬಿಹಾರ ಚುನಾವಣೆ ಬೇರೆ ಇದೆ, ಅದರ ಒತ್ತಡದಲ್ಲಿದ್ದಾರೆ, ಮತ್ತು ಅವರು ಡೆಲ್ಲಿ ಟ್ರಿಪ್ಗಳು ಜಾಸ್ತಿ ಆಗಿದೆ, ಕ್ಯಾಬಿನೆಟ್ ರೀಶಫಲ್ಲು, ನವೆಂಬರ್ ಕ್ರಾಂತಿ, ಏನೇನೋ ತಕರಾರುಗಳು ಸರ್ಕಾರದ ಮಟ್ಟದಲ್ಲಿದೆ. ಸೊ ಅದರಿಂದ ಈ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಅವರು ಮುಖ್ಯಮಂತ್ರಿಗಳು ನಮಗೆ ಸಮಯನ ಸಭೆಯನ್ನು ನಿಗದಿ ಮಾಡಿ ಕೊಡ್ತಾರೆ ಅಂಥೇಳಿ ಏನು ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿ ಇದ್ದಾರೆ ಅವರು ಅವರು ನಮಗೆ ತಿಳಿಸಿದ್ದಾರೆ ಅಂತ ಹೇಳಿ ಅಕ್ರಮ್ ಪಾಷಾ ಅವರು ನಮಗೆ ಪತ್ರ ಬರೆದಿದ್ದರು. ಸೊ ನಮಗೆ ನಿರೀಕ್ಷೆ, ಇವತ್ತು ಕೂಡ ಕನ್ಸಿಲಿಯೇಷನ್ ಮೀಟಿಂಗ್ ಇತ್ತು. ಅಲ್ಲೂ ಕೂಡ ಲೇಬರ್ ಕಮಿಷನರ್ ಮುಂದೆ ಇದ್ದಂಥ ಕನ್ಸಿಲಿಯೇಷನ್ ಸಭೆಯಲ್ಲಿ ಮ್ಯಾನೇಜ್ಮೆಂಟ್ ಪರವಾಗಿ ಬಂದಿದ್ದಂಥ ಅಧಿಕಾರಿಗಳು ಇದೇ ಮಾತನ್ನು ಹೇಳಿದ್ದಾರೆ. ಸೊ ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ನಮಗೆ ಡೇಟನ್ನು ಫಿಕ್ಸ್ ಮಾಡಿ ಮುಖ್ಯಮಂತ್ರಿಗಳು ನಮ್ಮ ಸ ಇದನ್ನು ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾರೆ ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಒಂದು ವೇಳೆ ಅವ್ರು ಮಾಡಲಿಲ್ಲ ಅಂತಂದರೆ ಮತ್ತೆ ನಮ್ಮ ಚಳುವಳಿಗೆ ನಾವು ಧುಮುಕಬೇಕಾಗತ್ತೆ. ಅಂಥ ಪರಿಸ್ಥಿತಿಗೆ ಅವರು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ನಾವಾದರೂ ಅಂದ್ಕೊಂಡಿದ್ದೀವಿ.
ಓಕೆ, ಈ ನಡುವೆ ಈಗ ಇ ವಿ ಬಸ್ ಚಾಲಕರ ನಿರ್ವಾಹಕರ ಸಮಸ್ಯೆನೂ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನಾದರೂ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಸಾರಿಗೆ ನೌಕರರ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಈಗಾಗಲೇ ತಡ ಆಗಿದೆ, ಐದು ವರ್ಷ ಆಗಿದೆ, ಮತ್ತೆ ಮುಂದೆ ಹಾಕುವಂತಹ ಪ್ರಮೇಯ ಬರುತ್ತಾ ಅಥವಾ ಹೇಗೆ?
ಅಲ್ಲ, ಈಗ ಈ ಇ ವಿ ನೌಕರರ ಸಮಸ್ಯೆ ಸಂಬಳನೇ ಕೊಡಲಿಲ್ಲ ಅನ್ನೋದು ಅವ್ರ ಸಮಸ್ಯೆ. ಸಂಬಳ ಕೊಟ್ಟರೆ ಅವ್ರ ಸಮಸ್ಯೆ ಬಗೆಹರಿಯುತ್ತೆ. ಎರಡನೇದು, ಈ ಸಾರಿಗೆ ಕಾಯಂ ನೌಕರರು ಏನಿದ್ದಾರೆ ಅವರಿಗೆ ವೇತನ ಹೆಚ್ಚಳ ಅರಿಯರ್ಸು ಇದು ಕೊಡಲಿಲ್ಲ ಅನ್ನೋದು ಇವ್ರ ಬೇಡಿಕೆ. ಮತ್ತು ನಾವು ಕೂಡ ಇ ವಿ ನೌಕರರ ಏನು ಇ ವಿ ಬಸ್ಗಳ ಡ್ರೈವರ್ಸ್ ಇದ್ದಾರೆ, ಅವರ ಒಂದು ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಸಂದರ್ಭದಲ್ಲಿಯೇ ನಾವು ಅದನ್ನು ಇದನ್ನು ಮಿಕ್ಸ್ ಮಾಡಿ ಸಮಸ್ಯೆನ ಉಲ್ಬಣಿಸೋದಕ್ಕೆ ಹೋಗಲ್ಲ. ಆ ರೀತಿ ಮಿಕ್ಸ್ ಮಾಡೋದ್ರಿಂದ ಪರಿಹಾರ ಭಾಳ ಕಷ್ಟ ಆಗುತ್ತೆ, ಅವ್ರಿಗೂ ಕಷ್ಟ ಆಗುತ್ತೆ, ನಮಗೂ ಸಹ ಅದು ಆ ವಿಧಾನದಲ್ಲಿ ನಂಬಿಕೆ ಇಲ್ಲ. ಅದರಿಂದ ಇ ವಿ ನೌಕರರ ಸಮಸ್ಯೆ ಒಂದು ಕೆಲಸದ ಒತ್ತಡವನ್ನು ನೀಗೋ ರೀತಿಯಲ್ಲಿ ಅವರ ಕೆಲಸದ ಶೆಡ್ಯೂಲು ತೀರ್ಮಾನ ಮಾಡಬೇಕು ಅನ್ನೋದು ಒಂದು ವೈಜ್ಞಾನಿಕವಾಗಿ ಫಾರಂ ಫೋರ್ ಪ್ರಕಾರ. ಎರಡನೇದು, ಸಂಬಳ ಕೊಡ್ರಿ ಅವರಿಗೆ ಸಮಯಕ್ಕೆ ಸರಿಯಾಗಿ. ಮತ್ತು ಮೂರನೇದು, ಅವ್ರನ್ನ ಕಂಪನಿಯ ಸಂಸ್ಥೆಯ ನೌಕರನ್ನಾಗಿ ಮಾಡಿ, ಗುತ್ತಿಗೆ ಪದ್ಧತಿ ಬೇಡ ಅನ್ನೋದು ಅವ್ರ ವಿಚಾರದಲ್ಲಿ ಹೇಳುವಂಥ ಮಾತು. ಕಾಯಂ ನೌಕರರ ವಿಚಾರದಲ್ಲಿ ಹೇಳುವಂಥ ಮಾತು, ನೀವು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಿ, ಮತ್ತು ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಮಾಡಿ. ಈ ಎರಡು ವಿಚಾರಗಳು ಇದೆ. ಅದರಿಂದ ಒಂದು ಇನ್ನೊಂದಕ್ಕೆ ಸಪೋರ್ಟಿವ್ ಆಗಿರ್ಬೋದು, ಬಟ್ ನಾವು ಈಗ ಸದ್ಯಕ್ಕೆ ಬೇರೆ ಇನ್ನೂ ಸ್ಟ್ರೈಕು ಇನ್ನೊಂದು ಅಂಥದ್ದು ಏನು ಮಾಡಿ, ಮತ್ತು ಆ ಇದರ ಸಂದರ್ಭದಲ್ಲಿ ನಾವು ಆಗಸ್ಟ್ ಐದನೇ ತಾರೀಕು ಸ್ಟ್ರೈಕ್ ಆದ ಸಂದರ್ಭದಲ್ಲೂ ಕೂಡ ಇ ವಿ ಬಸ್ ನೌಕರರಿಗೂ ಕೂಡ ನಾವು ಮನವಿ ಮಾಡಿದ್ವಿ, ನೀವು ಸಪೋರ್ಟ್ ಮಾಡಿರಿ ಅಂತ. ಸೊ ಅವ್ರ ಹೋರಾಟಕ್ಕೆ ನಾವು ಬೆಂಬಲ ಕೊಡೋದು, ನಮ್ಮ ಹೋರಾಟಕ್ಕೆ ಅವರ ಬೆಂಬಲ ಕೋರೋದು ಯಾವುದೇ ಕಾರ್ಮಿಕ ಚಳುವಳಿಯಲ್ಲಿ ನಡೆಯುವಂಥ ಸಹಜವಾದ ಪ್ರಕ್ರಿಯೆ ಅದು. ಆದರೆ ಇಶ್ಯೂಸನ್ನು ಕ್ಲಬ್ ಮಾಡೋದಿಲ್ಲ ನಾವು. ಇಶ್ಯೂಸ್ ಎರಡೂ ಪರಿಹಾರ ಆಗಬೇಕು, ಇಬ್ಬರು ಸಮಸ್ಯೆಗಳು ಸ್ವಲ್ಪ ವ್ಯತ್ಯಾಸಗಳಿದೆ. ಅದರಿಂದ ಸರ್ಕಾರ ಎರಡೂ ಸಮಸ್ಯೆಗಳ ಗಮನ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ.
ಎಸ್, ಓಕೆ. ಈಗ ಮತ್ತೆ ನಿನ್ನೆ ರಾಮಲಿಂಗಾರೆಡ್ಡಿ ಅವರು ಕೂಡ ಸಾರಿಗೆ ಸಚಿವರು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರ ಕಿವಿಗೆ ಏನಾದರೂ ಮತ್ತೆ ಏನಾದರೂ ಸಮಸ್ಯೆಗಳ ಬಗ್ಗೆ ಹಾಕಿದ್ರಾ? ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಏನಾದರೂ?
ಅಲ್ಲ, ಈ ಪ್ರೆಸ್ ಮೀಟ್ ಅವರು ಮಾಡಿರೋದು ಬೇರೆ ಸಂದರ್ಭದಲ್ಲಿ ಮಾಡಿದ್ದಾರೆ. ಬಟ್ ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ಎಮ್ ಡಿ ಅವರಿಗೆ ಮತ್ತು ಸಾರಿಗೆ ಸಚಿವರಿಗೆ ಹಲವಾರು ಪತ್ರಗಳನ್ನು ಬರೆದಿದ್ದೀವಿ, ಇನ್ನು ಮುಂದೆನೂ ಬರೀತೀವಿ. ಅದರಿಂದ ನಮ್ಗೆ ಈ ಒಂದು ಎರಡು ಮೂರು ದಿವಸಗಳಲ್ಲಿ ಒಂದು ಮೀಟಿಂಗ್ನ ದಿನಾಂಕದ ನಿಗದಿ ಆಗುತ್ತೆ ಅನ್ನುವಂಥ ನಂಬಿಕೆಯನ್ನು ನಾವು ಸದ್ಯಕ್ಕೆ ಇಟ್ಕೊಂಡಿದ್ದೀವಿ.
ಓಕೆ, ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನು ಕೂಡ ಬಿಡುಗಡೆ ಮಾಡಿದ್ರು. ಇನ್ನುಳಿದಂತಹ ಅರಿಯರ್ಸ್ ಇಪ್ಪತ್ತೆಂಟು ತಿಂಗಳ ಅರಿಯರ್ಸ್ ಅನ್ನು ಬಿಡುಗಡೆ ಮಾಡಲಿಕ್ಕೆ Siddaramaiah ಅವರು ಆದ್ರೆ ಒನ್ ಟರ್ಮ್ ಅಲ್ಲಿ ನಿಮಗೆ ಬಿಡುಗಡೆ ಮಾಡ್ಲಿಕ್ಕೆ ಒಪ್ತಾರ ಅನ್ನುವಂಥದ್ದು.
ಅಲ್ಲ, ಈಗ ನಾವು ಅದನ್ನೇ ಅವರಿಗೆ ಸಹಜವಾಗಿ ಅವರಿಗೆ ನಾವು ಆಯ್ಕೆಯನ್ನು ಕೊಟ್ಟಿದ್ದೀವಿ. ಈಗ ನಾವು ಆ ವಿಷಯದಲ್ಲಿ ಭಾಳ ರಿಜಿಡ್ ಏನಿಲ್ಲ. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಲೇಬೇಕು ಅನ್ನೋದು ಒತ್ತಾಯನೇ ಹೊರತು, ಅಕಸ್ಮಾತ್ ನಿಮ್ಗೆ ಒಂದು ಇನ್ಸ್ಟಾಲ್ಮೆಂಟ್ ಅಲ್ಲದೆ ಇದ್ದರೆ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ರಿ ಅನ್ನೋದು ಒಂದು. ಮತ್ತು ಎರಡನೇದು, ರಾಜ್ಯ ಸರ್ಕಾರ ಇವತ್ತು ಹದಿನಾಲ್ಕು ತಿಂಗಳ ಅರಿಯರ್ಸನ್ನು ಕೊಡೋದಕ್ಕೆ ಒಪ್ಪಿದೆ. ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೆಚ್ಚಳ ಮಾಡಲಿ. ಮೇ ಬಿ ಇನ್ನೊಂದು ಹತ್ತು ಹನ್ನೆರಡು ತಿಂಗಳದ್ದು ಕೊಟ್ಟು ಇಪ್ಪತ್ನಾಲ್ಕು ಇಪ್ಪತ್ತಾರು ತಿಂಗಳದ್ದು ಅವ್ರು ಕೊಟ್ಟರೆ ಉಳಿದಿದ್ದ ಇದನ್ನು ಮೊತ್ತನ ಸಾರಿಗೆ ನಿಗಮಗಳು ತಮ್ಮ ಒಂದು ವರಮಾನದಿಂದ ಕೂಡ ಅದನ್ನು ಭರಿಸಲಿಕ್ಕೆ ಸಾಧ್ಯ ಇದೆ. ಸೊ ಅದರಿಂದ ನಾವು ಸಮ ಸಮ ಸಮಸ್ಯೆಗೆ ಪರಿಹಾರವನ್ನು ಕೇಳ್ತಾ ಇದ್ದೀವಿ ವಿನಃ ನಾವು ಹೀಗೆ ಮಾಡಬೇಕು ಅಂತ ಹೇಳಿ ನಾವು ಯಾರಿಗೂ ಹೇಳ್ತಾ ಇಲ್ಲ. ಅದರಿಂದ ಒಂದು ಇನ್ಸ್ಟಾಲ್ಮೆಂಟ್ ಅಲ್ದರೆ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ರಿ. ಈಗ ಹದಿನಾಲ್ಕು ಕೋಟಿ ಕೊಡೋದಕ್ಕೆ ಹದಿನಾಲ್ಕು ತಿಂಗಳದ್ದು ಕೊಡ್ತಾ ಇದ್ದೀರಾ, ಇನ್ನೊಂದು ಹದಿನಾಲ್ಕು ತಿಂಗಳದ್ದು ರಾಜ್ಯ ಸರ್ಕಾರ ಕೊಟ್ಟರೆ ಭಾಳ ಒಳ್ಳೆಯದು. ಅದಾದಮೇಲೆ ಉಳಿದಿದ್ದನ್ನು ನಾವು ಸಾರಿಗೆ ನಿಗಮಗಳು ಭರಿಸಲಿ. ಸೊ ಈ ರೀತಿಯ ಕೆಲಸಗಾರರಿಗೆ ಈಗ ದುಡ್ದಿರೋ ಹಣ ಅದು, ಅದರಿಂದ ನಾವು ಒಂದು ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಬಟ್ ಈ ಥರದ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟು, ಹೊಂದಾಣಿಕೆ, ಇನ್ಸ್ಟಾಲ್ಮೆಂಟಲ್ಲಿ ಕೊಡುವಂಥದ್ದು, ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಒಪ್ಪಿ ಬ ಜಾಯಿಂಟಾಗಿ ಭರಿಸ್ತಕ್ಕದ್ದು, ಈ ಎಲ್ಲ ಒಂದು ಸೂತ್ರಗಳಿಗೂ ಕೂಡ ನಾವು ಮುಕ್ತವಾದಂಥ ಮನಸ್ಸನ್ನು ಇಟ್ಕೊಂಡಿದ್ದೀವಿ.
ಓಕೆನಾ, ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ವಿಳಂಬ ಮಾಡ್ತಿರುವಂತದ್ದು ಜಂಟಿ ಕ್ರಿಯಾ ಸಮಿತಿ ಸಂಘಟನೆ ಮತ್ತೆ ಎ I T U ಸಿಯ ತಾಳ್ಮೆ ಪರೀಕ್ಷೆ ಮಾಡ್ತಿದ್ಯಾ?
ಇಲ್ಲ, ಅದು ಒಂದಂತೂ ನಾವು ಒಪ್ತೀವಿ, ನಮ್ಮ ತಾಳ್ಮೆ ಭಾಳ ಇದೆ. ನಾವು ಮುಷ್ಕರಕ್ಕೂ ತಯಾರಾದ್ವಿ, ಮುಷ್ಕರದ ಒಂದು ಶಿಫ್ಟ್ ಮುಷ್ಕರನೂ ಮಾಡಿದ್ವಿ, ಇದೆಲ್ಲವೂ ಇದೆ. ಬಟ್ ಇದೆಲ್ಲದರ ಜೊತೆಯಲ್ಲಿ ನಮಗೂ ಸಹ ಒಂದು ಒಂದು ಬದ್ಧತೆ ಇದೆ, ಸರ್ಕಾರಕ್ಕೂ ಚೆನ್ನಾಗಿ ಗೊತ್ತಿದೆ. ನಾವು ಏನು ಒಂದು ಕೋಟಿ ಐವತ್ತು ಲಕ್ಷ ಜನ ನಮ್ಮ ಬಸ್ಸುಗಳಲ್ಲಿ ಪ್ರಯಾಣ ಮಾಡ್ತಾರೆ, ಅವರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ನಾವು ನಮ್ಮ ತೀರ್ಮಾನಗಳನ್ನ ನಾವು ಮಾಡ್ತೀವಿ. ಅದರಿಂದ ಸರ್ಕಾರ ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾಯಿದೆ ಅಂತ ನಾವು ತಿಳ್ಕೊಳ್ಳಲ್ಲ. ಒಂದು ವೇಳೆ ಅವ್ರು ತಾಳ್ಮೆ ಪರೀಕ್ಷೆನೇ ಮಾಡಿದ್ರೆ ನಮ್ಮ ತಾಳ್ಮೆ ಇದೆ, ಬಟ್ ಆ ತಾಳ್ಮೆಗೂ ಮಿತಿ ಇದೆ ಅನ್ನೋ ಮಾತನ್ನಷ್ಟೇ ನಾವು ಹೇಳ್ತೀವಿ.
ಓಕೆ, ಜಂಟಿ ಕ್ರಿಯಾ ಸಮಿತಿ ಆಗಿರ್ಬೋದು, ಎ I T U ಸಿಯ ಸಂಘಟನೆಗೆ ತಾಳ್ಮೆ ಪರಿ ತಾಳ್ಮೆ ಇರುವಂಥದ್ದು. ಆದರೆ ಒಂದು ಲಕ್ಷ ಒಂದು ಲಕ್ಷಕ್ಕೂ ಹೆಚ್ಚಿನ ಸಾರಿಗೆ ನೌಕರರು ತಾಳ್ಮೆಯನ್ನು ಕಳ್ಕೊಂಡಿದ್ದಾರೆ. ಐದು ವರ್ಷಗಳಿಂದನೂ ಕೂಡ ನೋಡ್ತಾ ಇದ್ದಾರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ. ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾವು ಒಂದು ಭರವಸೆ ಇಟ್ಕೊಳ್ರಿ, ಐಕ್ಯತೆಯಲ್ಲಿ ಭರವಸೆ ಇರಲಿ, ಐಕ್ಯತೆ ಇರಲಿ. ಇವತ್ತು ಜಂಟಿ ಕ್ರಿಯಾ ಸಮಿತಿ ಆರು ಸಂಘಟನೆಗಳ ಒಂದು ಜಂಟಿ ಕ್ರಿಯಾ ಸಮಿತಿ ಆಗಿದೆ. ಸೊ ಅದರಿಂದ ಎಲ್ಲ ಕೆಲಸಗಾರರನ್ನು ಈ ಆರು ಸಂಘಟನೆಗಳನ್ನು ಒಂದು ವೇದಿಕೆಗೆ ತರೋ ಮೂಲಕ ಜಂಟಿ ಕ್ರಿಯಾ ಸಮಿತಿ ಈ ಒಂದು ಐಕ್ಯತೆಯನ್ನು ಸಾಧಿಸಿದೆ. ಮುಷ್ಕರದ ಸಂದರ್ಭದಲ್ಲೂ ಸರ್ಕಾರಕ್ಕೆ ಒಂದು ಸರಿಯಾದ ಸಂದೇಶ ಹೋಗಿದೆ. ಮತ್ತು ತಾಳ್ಮೆ ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾದ್ದು. ಹತಾಶರಾದ್ವಿ ಅಂದರೆ ನಾವು ತಪ್ಪು ದಾರಿಗೆ ತುಳಿತೀವಿ, ನಮ್ಮ ಹೋರಾಟ ಹಳಿ ತಪ್ಪುತ್ತೆ. ಅದಕ್ಕೆ ಅವಕಾಶ ಕೊಡಲಾರ್ದೆ ತಾಳ್ಮೆಯಿಂದ ಇದ್ದು ಐಕ್ಯತೆಯನ್ನು ಕಾಪಾಡಿಕೊಂಡ್ರೆ ನಾವು ಖಂಡಿತವಾಗೂ ಗೆಲುವು ಸಾಧಿಸ್ತೀವಿ. ಅದರಿಂದ ಗೆಲುವು ನಿಮ್ಮದೇ, ತಾಳ್ಮೆ ಕಳ್ಕೊಳ್ಬೇಡ್ರಿ ಅಂತ ಹೇಳಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಧನ್ಯವಾದಗಳು. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.